ಬೀದರ್ನಲ್ಲಿ ನಡೆದಂತಹ ಹಾಡ ಹಗಲ robbery case ದಿನಗಳು ಕಳೆದು ಹೋಗ್ತಾ ಇದೆ. ಆದರೆ ಖತರ್ನಾಕ್ ಖದೀಮರನ್ನ ಪತ್ತೆ ಹಚ್ಚುವಲ್ಲಿ ಬೀದರ್ನ ಪೊಲೀಸರು ಫೇಲ್ ಆಗಿದ್ದಾರೆ. ಈ ದಿನದವರೆಗೂ ಬೀದರ್ನಲ್ಲಿ ತೊಂಬತ್ಮೂರು ಲಕ್ಷ ರೂಪಾಯಿಯನ್ನ ಹಾಡ ಹಗಲೇ ಹೊತ್ತೊಯ್ದ ಖದೀಮರ ಚಿಕ್ಕ ಸುಳಿವು ಕೂಡ ಪತ್ತೆಯಾಗಿಲ್ಲ. ಯಾಕೆ ಫೇಲ್ ಆಗ್ತಾ ಇದ್ದಾರೆ ಬೀದರ್ ಪೊಲೀಸರು ಈ ಖದೀಮರನ್ನ ಸೆರೆ ಹಿಡಿಯುವಲ್ಲಿ? ಆ ಸ್ಟೋರಿಯ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಹಾಗೆ ಬಿಜೆಪಿ ಆಲ್ರೆಡಿ ಒಡೆದ ಮನೆ ಆಗಿರುವ ಬಿಜೆಪಿ ಮತ್ತಷ್ಟು ಮಗದಷ್ಟು ತುಂಡು ತುಂಡಾಗಿ ವಿಂಗಡಣೆ ಆಗ್ತಾ ಇದೆ. ಇದೀಗ ಮತ್ತೊಬ್ಬರು ಮತ್ತೊಬ್ಬ ಬಿಜೆಪಿ ನಾಯಕರು ರಾಜ್ಯಾಧ್ಯಕ್ಷರ ವಿರುದ್ಧವಾಗಿ ಮಾತನಾಡಿದ್ದಾರೆ. ಯತ್ನಾಳ್ ಟೀಮ್ ಸ್ಟ್ರಾಂಗ್ ಆಗ್ತಾ ಇದೆಯಾ ದಿನೇ ದಿನೇ? ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ವೀಕ್ ಆಗ್ತಿದ್ದಾರಾ ದಿನೇ ದಿನೇ? ಈ ಸ್ಟೋರಿಯ ಡೀಟೇಲ್ಸ್ ಅನ್ನ ಕೂಡ ಗಮನಿಸೋಣ. ಹಾಗೆ ಎಕ್ಸ್ರೇಯ ಕೊನೆ ಸ್ಟೋರಿಯಾಗಿ ಯೋಗಿ ಆದಿತ್ಯನಾಥ್ ಕುಂಭಮೇಳವನ್ನ ಯಶಸ್ವಿಯಾಗಿ ಆಯೋಜನೆ ಮಾಡೇ ತೀರ್ತೀನಿ ಅಂತ ಹೇಳಿ ಪಣ ತೊಟ್ಟಿರುವ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇವತ್ತಾದ ಅವಘಡದ ನಂತರದಲ್ಲಿ ಮತ್ತಷ್ಟು ಮಗದಷ್ಟು ಅಲರ್ಟ್ ಆಗಿದ್ದಾರೆ. ಯಾವ ರೀತಿ ಪುಟಿದೆದ್ದು ಮತ್ತೆ ಕುಂಭಮೇಳವನ್ನ ಯಶಸ್ವಿಯಾಗಿ ನಡೆಸಲಿಕ್ಕೆ ತಯಾರಿಗಳಾಗಿದೆ, ಅದರ ಡೀಟೇಲ್ಸ್ ಅನ್ನ ಕೂಡ ಗಮನಿಸೋಣ. ಇವತ್ತಿನ ಎಕ್ಸ್ರೇ ಕಾರ್ಯಕ್ರಮವನ್ನ ಕೊನೆವರೆಗೂ ಮಿಸ್ ಮಾಡ್ದಲ್ಲೇ ಗಮನಿಸ್ತಾ ಇರಿ. ಶುರು ಮಾಡೋಣ ಎಕ್ಸ್ರೇ ಕಾರ್ಯಕ್ರಮವನ್ನ ಮೊದಲ ಸ್ಟೋರಿ ಮೂಲಕ. ಜನವರಿ ಹದಿನಾರು ಜನವರಿ ಹದಿನಾರು ರಾಜ್ಯಕ್ಕೇನೆ ಶಾಕ್ ಕೊಟ್ಟಿದ್ದು ಬೀದರ್ನಲ್ಲಿ ನಡೆದ ಎಟಿಎಂ ದರೋಡೆ ಪ್ರಕರಣ. ಒಬ್ಬ ಭದ್ರತಾ ಸಿಬ್ಬಂದಿಯನ್ನ ಕೊಂದು ತೊಂಬತ್ಮೂರು ಲಕ್ಷ ರೂಪಾಯಿಯನ್ನ ಬಾಕ್ಸ್ ಸಮೇತ ಹೊತ್ತೊಯ್ದ್ರು ದರೋಡೆಕೋರರು. ಅದಾದ್ಮೇಲೆ ಹೈದರಾಬಾದ್ನಲ್ಲೂ ಫೈರಿಂಗ್ ನಡೆಸಿದ್ರು. ಇದಾಗಿ ಎರಡು ವಾರ, ಬರೋಬ್ಬರಿ ಎರಡು ವಾರ ಕಳೆದು ಹೋದ್ರೂ ಕೂಡ ಇನ್ನೂ ಈ ಖತರ್ನಾಕ್ ದರೋಡೆಕೋರರು ಸಿಕ್ಕಿಲ್ಲ. ಮಂಗಳೂರು, ವಿಜಯಪುರದಲ್ಲೂ ದರೋಡೆ ನಡೀತು. ಆದ್ರೆ ಖದೀಮರನ್ನ ಅದಾಗ್ಲೇ ಹಾಕಿ ಒಳಗ್ ಹಾಕಾಗಿದೆ. ಬೀದರ್ ಡಕಾಯಿತರು ಮಾತ್ರ ಕೈಗೆ ಸಿಗ್ತಾ ಇಲ್ಲ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಮಂಗಳೂರು ರಾಬರ್ಗಳ ಕೈಗೆ ಆಗ್ಲೇ ಕೋಳ. ಎಲ್ಲಿ ಹೋದರೂ ಬೀದರ್ ದರೋಡೆಕೋರರು. ಬರೋಬ್ಬರಿ ಹದಿನಾಲ್ಕು ದಿನಗಳ ಹಿಂದೆ ನಡೆದಿದ್ದು ನಾಡನ್ನೇ ಬೆಚ್ಚಿ ಬೀಳಿಸಿದ ಬೀದರ್ ಎಟಿಎಂ ಬಳಿ ದರೋಡೆ. ಎಸ್ಬಿಐ ಎಟಿಎಂಗೆ ಹಣ ತುಂಬಲು ಬಂದವರ ಮೇಲೆ ಫೈರಿಂಗ್ ನಡೆಸಿದ ದರೋಡೆಕೋರರು ಅವತ್ತು ದೋಚಿದ್ದು ತೊಂಬತ್ಮೂರು ಲಕ್ಷ ರೂಪಾಯಿಗಳನ್ನ. ಇದಾದ ಮಾರನೇ ದಿನ ನಡೆದಿದ್ದು ಮಂಗಳೂರು ಬ್ಯಾಂಕ್ ದರೋಡೆ. ಹದಿನೆಂಟಕ್ಕೂ ಹೆಚ್ಚು ಕಿಲೋಗ್ರಾಂ ಚಿನ್ನವನ್ನ ಲೂಟಿ ಮಾಡಿದ ತಮಿಳುನಾಡು ಮೂಲದ ದರೋಡೆಕೋರರ ಹೆಡೆಮುರಿ ಕಟ್ಟಿದ್ದು ಮಂಗಳೂರು ಪೊಲೀಸ್. ಹದಿನೆಂಟಕ್ಕೆ ಹದಿನೆಂಟು ಕೆಜಿ ಚಿನ್ನ ಡಾಕುಗಳಿಂದ ವಶಪಡಿಸಿಕೊಂಡಿದ್ದೂ ಆಗಿದೆ. ಆದ್ರೆ ಈ ಬೀದರ್ ದರೋಡೆಕೋರರ ಸಣ್ಣ ಸುಳಿವೂ ಇಲ್ಲವಲ್ಲ. ಹಾಗೆ ನೋಡಿದ್ರೆ ಜನವರಿ ಹದಿನಾರರಂದು ಬೀದರ್ ದರೋಡೆ ನಡೆಸಿದ ಬಳಿಕ ಅಂದು ಸಂಜೆಯೇ ಹೈದರಾಬಾದಲ್ಲಿ ಟ್ರಾವೆಲ್ ಕಂಡಕ್ಟರ್ ಮೇಲೂ ಶೂಟ್ ಮಾಡಿದ್ದು ಓರ್ವ ದರೋಡೆಕೋರ. ಅಲ್ಲಿಂದ ಆಟೋದಲ್ಲಿ ಸಿಕಂದ್ರಾಬಾದ್ ರೈಲ್ವೆ ಸ್ಟೇಷನ್ ತಲುಪಿದ ಇಬ್ಬರೂ ದರೋಡೆಕೋರರು ಅಲ್ಲಿಂದಾಗಿದ್ದು ಗಾಯಬ್. ಅವತ್ತು ತಲೆ ಮರೆಸಿಕೊಂಡಿವರಿಬ್ಬರು ಈವರೆಗೂ ಸಿಕ್ಕಿಲ್ಲ. ಮೂರು ರಾಜ್ಯಗಳಲ್ಲಿ ಈ ಇಬ್ಬರಿಗೂ ಎಷ್ಟೇ ಟಾರ್ಚ್ ಹಿಡಿದ್ರು ಇವರಿಬ್ಬರ ಅಡಗುದಾಣ ಸಿಕ್ಕಿಲ್ಲ. ಹೈಟೆಕ್ ತಂತ್ರಜ್ಞಾನ ಬಳಸಿಕೊಂಡು ಬೀದರ್ ದರೋಡೆಕೋರರ ಪತ್ತೆಗೆ ಮುತುವರ್ಜಿ ವಹಿಸಿದ ಬಗ್ಗೆ ಗೃಹ ಸಚಿವರು ಹೇಳಿದ್ರು. ಇದಿನ್ನೂ ಫಲ ಕೊಟ್ಟಿಲ್ಲ. ಅದಾಗಲೇ ವಿಜಯಪುರ ದರೋಡೆಕೋರರನ್ನು ಹಿಡಿದ ಪೊಲೀಸರಿಗೆ ನಿಜಕ್ಕೂ ತಲೆನೋವಾಗಿದ್ದು ಬೀದರ್ ಎಟಿಎಂ ದರೋಡೆಗೈದ ಐನಾತಿಗಳು. ಈ ಇಬ್ಬರ ಕೈಲೇನೋ ದರೋಡೆ ಮಾಡಿದ ತೊಂಬತ್ಮೂರು ಲಕ್ಷ ರೂಪಾಯಿ ಕ್ಯಾಶ್ ಇದೆ. ಮೋಸ್ಟ್ಲಿ ಇದರಲ್ಲಿ ಮೋಜು ಮಸ್ತಿ ಮಾಡ್ತಾನೆ, ದೂರದಲ್ಲೆಲ್ಲೋ ಕಾಲ ಕಳೀತಾ ಇರಬಹುದು ಖದೀಮರು. ಇವರು ಇನ್ಯಾವಾಗ ರಾಜ್ಯ ಪೊಲೀಸರ ಕೈಗೆ ಸಿಗ್ತಾರೋ?
ಬೀದರ್ನಲ್ಲಿ ನಡೆದಂತಹ ಹಾಡ ಹಗಲ robbery case ದಿನಗಳು ಕಳೆದು ಹೋಗ್ತಾ ಇದೆ. ಆದರೆ ಈ ಖತರ್ನಾಕ್ ಖದೀಮರನ್ನ ಪತ್ತೆ ಹಚ್ಚುವಲ್ಲಿ ಬೀದರ್ನ ಪೊಲೀಸರು ಫೇಲ್ ಆಗಿದ್ದಾರೆ. ಈ ದಿನದವರೆಗೂ ಬೀದರ್ನಲ್ಲಿ ತೊಂಬತ್ಮೂರು ಲಕ್ಷ ರೂಪಾಯಿಯನ್ನ ಹಾಡ ಹಗಲೇ ಹೊತ್ತೊಯ್ದ ಖದೀಮರ ಚಿಕ್ಕ ಸುಳಿವು ಕೂಡ ಪತ್ತೆಯಾಗಿಲ್ಲ. ಯಾಕೆ ಫೇಲ್ ಆಗ್ತಾ ಇದ್ದಾರೆ ಬೀದರ್ ಪೊಲೀಸರು ಈ ಖದೀಮರನ್ನ ಸೆರೆ ಹಿಡಿಯುವಲ್ಲಿ? ಆ ಸ್ಟೋರಿಯ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಹಾಗೆ ಬಿಜೆಪಿ ಆಲ್ರೆಡಿ ಒಡೆದ ಮನೆ ಆಗಿರುವ ಬಿಜೆಪಿ ಮತ್ತಷ್ಟು ಮಗದಷ್ಟು ತುಂಡು ತುಂಡಾಗಿ ವಿಂಗಡಣೆ ಆಗ್ತಾ ಇದೆ. ಇದೀಗ ಮತ್ತೊಬ್ಬರು ಮತ್ತೊಬ್ಬ ಬಿಜೆಪಿ ನಾಯಕರು ರಾಜ್ಯಾಧ್ಯಕ್ಷರ ವಿರುದ್ಧವಾಗಿ ಮಾತನಾಡಿದ್ದಾರೆ. ಯತ್ನಾಳ್ ಟೀಮ್ ಸ್ಟ್ರಾಂಗ್ ಆಗ್ತಾ ಇದೆಯಾ ದಿನೇ ದಿನೇ? ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ವೀಕ್ ಆಗ್ತಿದ್ದಾರಾ ದಿನೇ ದಿನೇ? ಈ ಸ್ಟೋರಿಯ ಡೀಟೇಲ್ಸ್ ಅನ್ನ ಕೂಡ ಗಮನಿಸೋಣ. ಹಾಗೆ ಎಕ್ಸ್ರೇಯ ಕೊನೆ ಸ್ಟೋರಿಯಾಗಿ ಯೋಗಿ ಆದಿತ್ಯನಾಥ್ ಕುಂಭಮೇಳವನ್ನ ಯಶಸ್ವಿಯಾಗಿ ಆಯೋಜನೆ ಮಾಡೇ ತೀರ್ತೀನಿ ಅಂತ ಹೇಳಿ ಪಣ ತೊಟ್ಟಿರುವ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇವತ್ತಾದ ಅವಘಡದ ನಂತರದಲ್ಲಿ ಮತ್ತಷ್ಟು ಮಗದಷ್ಟು ಅಲರ್ಟ್ ಆಗಿದ್ದಾರೆ. ಯಾವ ರೀತಿ ಪುಟಿದೆದ್ದು ಮತ್ತೆ ಕುಂಭಮೇಳವನ್ನ ಯಶಸ್ವಿಯಾಗಿ ನಡೆಸಲಿಕ್ಕೆ ತಯಾರಿಗಳಾಗಿದೆ, ಅದರ ಡೀಟೇಲ್ಸ್ ಅನ್ನ ಕೂಡ ಗಮನಿಸೋಣ. ಇವತ್ತಿನ ಎಕ್ಸ್ರೇ ಕಾರ್ಯಕ್ರಮವನ್ನ ಕೊನೆವರೆಗೂ ಮಿಸ್ ಮಾಡ್ದಲ್ಲೇ ಗಮನಿಸ್ತಾ ಇರಿ. ಶುರು ಮಾಡೋಣ ಎಕ್ಸ್ರೇ ಕಾರ್ಯಕ್ರಮವನ್ನ ಮೊದಲ ಸ್ಟೋರಿ ಮೂಲಕ. ಜನವರಿ ಹದಿನಾರು ಜನವರಿ ಹದಿನಾರು ರಾಜ್ಯಕ್ಕೇನೆ ಶಾಕ್ ಕೊಟ್ಟಿದ್ದು ಬೀದರ್ನಲ್ಲಿ ನಡೆದ ಎಟಿಎಂ ದರೋಡೆ ಪ್ರಕರಣ. ಒಬ್ಬ ಭದ್ರತಾ ಸಿಬ್ಬಂದಿಯನ್ನ ಕೊಂದು ತೊಂಬತ್ಮೂರು ಲಕ್ಷ ರೂಪಾಯಿಯನ್ನ ಬಾಕ್ಸ್ ಸಮೇತ ಹೊತ್ತೊಯ್ದ್ರು ದರೋಡೆಕೋರರು. ಅದಾದ್ಮೇಲೆ ಹೈದರಾಬಾದ್ನಲ್ಲೂ ಫೈರಿಂಗ್ ನಡೆಸಿದ್ರು. ಇದಾಗಿ ಎರಡು ವಾರ, ಬರೋಬ್ಬರಿ ಎರಡು ವಾರ ಕಳೆದು ಹೋದ್ರೂ ಕೂಡ ಇನ್ನೂ ಈ ಖತರ್ನಾಕ್ ದರೋಡೆಕೋರರು ಸಿಕ್ಕಿಲ್ಲ. ಮಂಗಳೂರು, ವಿಜಯಪುರದಲ್ಲೂ ದರೋಡೆ ನಡೀತು. ಆದ್ರೆ ಖದೀಮರನ್ನ ಅದಾಗ್ಲೇ ಹಾಕಿ ಒಳಗ್ ಹಾಕಾಗಿದೆ. ಬೀದರ್ ಡಕಾಯಿತರು ಮಾತ್ರ ಕೈಗೆ ಸಿಗ್ತಾ ಇಲ್ಲ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಮಂಗಳೂರು ರಾಬರ್ಗಳ ಕೈಗೆ ಆಗ್ಲೇ ಕೋಳ. ಎಲ್ಲಿ ಹೋದ್ರೂ ಬೀದರ್ ದರೋಡೆಕೋರರು. ಬರೋಬ್ಬರಿ ಹದಿನಾಲ್ಕು ದಿನಗಳ ಹಿಂದೆ ನಡೆದಿದ್ದು ನಾಡನ್ನೇ ಬೆಚ್ಚಿ ಬೀಳಿಸಿದ ಬೀದರ್ ಎಟಿಎಂ ಬಳಿ ದರೋಡೆ. ಎಸ್ಬಿಐ ಎಟಿಎಂಗೆ ಹಣ ತುಂಬಲು ಬಂದವರ ಮೇಲೆ ಫೈರಿಂಗ್ ನಡೆಸಿದ ದರೋಡೆಕೋರರು ಅವತ್ತು ದೋಚಿದ್ದು ತೊಂಬತ್ಮೂರು ಲಕ್ಷ ರೂಪಾಯಿಗಳನ್ನ. ಇದಾದ ಮಾರನೇ ದಿನ ನಡೆದಿದ್ದು ಮಂಗಳೂರು ಬ್ಯಾಂಕ್ ದರೋಡೆ. ಹದಿನೆಂಟಕ್ಕೂ ಹೆಚ್ಚು ಕಿಲೋಗ್ರಾಂ ಚಿನ್ನವನ್ನ ಲೂಟಿ ಮಾಡಿದ ತಮಿಳುನಾಡು ಮೂಲದ ದರೋಡೆಕೋರರ ಹೆಡೆಮುರಿ ಕಟ್ಟಿದ್ದು ಮಂಗಳೂರು ಪೊಲೀಸ್. ಹದಿನೆಂಟಕ್ಕೆ ಹದಿನೆಂಟು ಕೆಜಿ ಚಿನ್ನ ಡಾಕುಗಳಿಂದ ವಶಪಡಿಸಿಕೊಂಡಿದ್ದೂ ಆಗಿದೆ. ಆದ್ರೆ ಈ ಬೀದರ್ ದರೋಡೆಕೋರರ ಸಣ್ಣ ಸುಳಿವೂ ಇಲ್ಲವಲ್ಲ. ಹಾಗೆ ನೋಡಿದ್ರೆ ಜನವರಿ ಹದಿನಾರರಂದು ಬೀದರ್ ದರೋಡೆ ನಡೆಸಿದ ಬಳಿಕ ಅಂದು ಸಂಜೆಯೇ ಹೈದರಾಬಾದಲ್ಲಿ ಟ್ರಾವೆಲ್ ಕಂಡಕ್ಟರ್ ಮೇಲೂ ಶೂಟ್ ಮಾಡಿದ್ದು ಓರ್ವ ದರೋಡೆಕೋರ. ಅಲ್ಲಿಂದ ಆಟೋದಲ್ಲಿ ಸಿಕಂದ್ರಾಬಾದ್ ರೈಲ್ವೆ ಸ್ಟೇಷನ್ ತಲುಪಿದ ಇಬ್ಬರೂ ದರೋಡೆಕೋರರು ಅಲ್ಲಿಂದಾಗಿದ್ದು ಗಾಯಬ್. ಅವತ್ತು ತಲೆ ಮರೆಸಿಕೊಂಡಿವರಿಬ್ಬರು ಈವರೆಗೂ ಸಿಕ್ಕಿಲ್ಲ. ಮೂರು ರಾಜ್ಯಗಳಲ್ಲಿ ಈ ಇಬ್ಬರಿಗೂ ಎಷ್ಟೇ ಟಾರ್ಚ್ ಹಿಡಿದ್ರೂ ಇವರಿಬ್ಬರ ಅಡಗುತಾಣ ಸಿಕ್ಕಿಲ್ಲ. ಹೈಟೆಕ್ ತಂತ್ರಜ್ಞಾನ ಬಳಸಿಕೊಂಡು ಬೀದರ್ ದರೋಡೆಕೋರರ ಪತ್ತೆಗೆ ಮುತುವರ್ಜಿ ವಹಿಸಿದ ಬಗ್ಗೆ ಗೃಹ ಸಚಿವರು ಹೇಳಿದ್ರು. ಇದಿನ್ನೂ ಫಲ ಕೊಟ್ಟಿಲ್ಲ. ಅದಾಗಲೇ ವಿಜಯಪುರ ದರೋಡೆಕೋರರನ್ನು ಹಿಡಿದ ಪೊಲೀಸರಿಗೆ ನಿಜಕ್ಕೂ ತಲೆನೋವಾಗಿದ್ದು ಬೀದರ್ ಎಟಿಎಂ ದರೋಡೆಗೈದ ಐನಾತಿಗಳು. ಈ ಇಬ್ಬರ ಕೈಲೇನೋ ದರೋಡೆ ಮಾಡಿದ ತೊಂಬತ್ಮೂರು ಲಕ್ಷ ರೂಪಾಯಿ ಕ್ಯಾಶ್ ಇದೆ. ಮೋಸ್ಟ್ಲಿ ಇದರಲ್ಲಿ ಮೋಜು ಮಸ್ತಿ ಮಾಡ್ತಾನೆ, ದೂರದಲ್ಲೆಲ್ಲೋ ಕಾಲ ಕಳೀತಾ ಇರಬಹುದು ಖದೀಮರು. ಇವರು ಇನ್ಯಾವಾಗ ರಾಜ್ಯ ಪೊಲೀಸರ ಕೈಗೆ ಸಿಗ್ತಾರೋ?
ಬೀದರ್ನಲ್ಲಿ ನಡೆದಂತಹ ಹಾಡ ಹಗಲ robbery case ದಿನಗಳು ಕಳೆದು ಹೋಗ್ತಾ ಇದೆ. ಆದರೆ ಈ ಖತರ್ನಾಕ್ ಖದೀಮರನ್ನ ಪತ್ತೆ ಹಚ್ಚುವಲ್ಲಿ ಬೀದರ್ನ ಪೊಲೀಸರು ಫೇಲ್ ಆಗಿದ್ದಾರೆ. ಈ ದಿನದವರೆಗೂ ಬೀದರ್ನಲ್ಲಿ ತೊಂಬತ್ಮೂರು ಲಕ್ಷ ರೂಪಾಯಿಯನ್ನ ಹಾಡ ಹಗಲೇ ಹೊತ್ತೊಯ್ದ ಖದೀಮರ ಚಿಕ್ಕ ಸುಳಿವು ಕೂಡ ಪತ್ತೆಯಾಗಿಲ್ಲ. ಯಾಕೆ ಫೇಲ್ ಆಗ್ತಾ ಇದ್ದಾರೆ ಬೀದರ್ ಪೊಲೀಸರು ಈ ಖದೀಮರನ್ನ ಸೆರೆ ಹಿಡಿಯುವಲ್ಲಿ? ಆ ಸ್ಟೋರಿಯ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಹಾಗೆ ಬಿಜೆಪಿ ಆಲ್ರೆಡಿ ಒಡೆದ ಮನೆ ಆಗಿರುವ ಬಿಜೆಪಿ ಮತ್ತಷ್ಟು ಮಗದಷ್ಟು ತುಂಡು ತುಂಡಾಗಿ ವಿಂಗಡಣೆ ಆಗ್ತಾ ಇದೆ. ಇದೀಗ ಮತ್ತೊಬ್ಬರು ಮತ್ತೊಬ್ಬ ಬಿಜೆಪಿ ನಾಯಕರು ರಾಜ್ಯಾಧ್ಯಕ್ಷರ ವಿರುದ್ಧವಾಗಿ ಮಾತನಾಡಿದ್ದಾರೆ. ಯತ್ನಾಳ್ ಟೀಮ್ ಸ್ಟ್ರಾಂಗ್ ಆಗ್ತಾ ಇದೆಯಾ ದಿನೇ ದಿನೇ? ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ವೀಕ್ ಆಗ್ತಿದ್ದಾರಾ ದಿನೇ ದಿನೇ? ಈ ಸ್ಟೋರಿಯ ಡೀಟೇಲ್ಸ್ ಅನ್ನ ಕೂಡ ಗಮನಿಸೋಣ. ಹಾಗೆ ಎಕ್ಸ್ರೇಯ ಕೊನೆ ಸ್ಟೋರಿಯಾಗಿ ಯೋಗಿ ಆದಿತ್ಯನಾಥ್ ಕುಂಭಮೇಳವನ್ನ ಯಶಸ್ವಿಯಾಗಿ ಆಯೋಜನೆ ಮಾಡೇ ತೀರ್ತೀನಿ ಅಂತ ಹೇಳಿ ಪಣ ತೊಟ್ಟಿರುವ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇವತ್ತಾದ ಅವಘಡದ ನಂತರದಲ್ಲಿ ಮತ್ತಷ್ಟು ಮಗದಷ್ಟು ಅಲರ್ಟ್ ಆಗಿದ್ದಾರೆ. ಯಾವ ರೀತಿ ಪುಟಿದೆದ್ದು ಮತ್ತೆ ಕುಂಭಮೇಳವನ್ನ ಯಶಸ್ವಿಯಾಗಿ ನಡೆಸಲಿಕ್ಕೆ ತಯಾರಿಗಳಾಗಿದೆ, ಅದರ ಡೀಟೇಲ್ಸ್ ಅನ್ನ ಕೂಡ ಗಮನಿಸೋಣ. ಇವತ್ತಿನ ಎಕ್ಸ್ರೇ ಕಾರ್ಯಕ್ರಮವನ್ನ ಕೊನೆವರೆಗೂ ಮಿಸ್ ಮಾಡ್ದಲ್ಲೇ ಗಮನಿಸ್ತಾ ಇರಿ. ಶುರು ಮಾಡೋಣ ಎಕ್ಸ್ರೇ ಕಾರ್ಯಕ್ರಮವನ್ನ ಮೊದಲ ಸ್ಟೋರಿ ಮೂಲಕ. ಜನವರಿ ಹದಿನಾರು ಜನವರಿ ಹದಿನಾರು ರಾಜ್ಯಕ್ಕೇನೆ ಶಾಕ್ ಕೊಟ್ಟಿದ್ದು ಬೀದರ್ನಲ್ಲಿ ನಡೆದ ಎಟಿಎಂ ದರೋಡೆ ಪ್ರಕರಣ. ಒಬ್ಬ ಭದ್ರತಾ ಸಿಬ್ಬಂದಿಯನ್ನ ಕೊಂದು ತೊಂಬತ್ಮೂರು ಲಕ್ಷ ರೂಪಾಯಿಯನ್ನ ಬಾಕ್ಸ್ ಸಮೇತ ಹೊತ್ತೊಯ್ದ್ರು ದರೋಡೆಕೋರರು. ಅದಾದ್ಮೇಲೆ ಹೈದರಾಬಾದ್ನಲ್ಲೂ ಫೈರಿಂಗ್ ನಡೆಸಿದ್ರು. ಇದಾಗಿ ಎರಡು ವಾರ, ಬರೋಬ್ಬರಿ ಎರಡು ವಾರ ಕಳೆದು ಹೋದ್ರೂ ಕೂಡ ಇನ್ನೂ ಈ ಖತರ್ನಾಕ್ ದರೋಡೆಕೋರರು ಸಿಕ್ಕಿಲ್ಲ. ಮಂಗಳೂರು, ವಿಜಯಪುರದಲ್ಲೂ ದರೋಡೆ ನಡೀತು. ಆದ್ರೆ ಖದೀಮರನ್ನ ಅದಾಗ್ಲೇ ಹಾಕಿ ಒಳಗ್ ಹಾಕಾಗಿದೆ. ಬೀದರ್ ಡಕಾಯಿತರು ಮಾತ್ರ ಕೈಗೆ ಸಿಗ್ತಾ ಇಲ್ಲ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಮಂಗಳೂರು ರಾಬರ್ಗಳ ಕೈಗೆ ಆಗ್ಲೇ ಕೋಳ. ಎಲ್ಲಿ ಹೋದ್ರೂ ಬೀದರ್ ದರೋಡೆಕೋರರು.
ಬರೋಬ್ಬರಿ ಹದಿನಾಲ್ಕು ದಿನಗಳ ಹಿಂದೆ ನಡೆದಿದ್ದು ನಾಡನ್ನೇ ಬೆಚ್ಚಿ ಬೀಳಿಸಿದ ಬೀದರ್ ಎಟಿಎಂ ಬಳಿ ದರೋಡೆ. ಎಸ್ಬಿಐ ಎಟಿಎಂಗೆ ಹಣ ತುಂಬಲು ಬಂದವರ ಮೇಲೆ ಫೈರಿಂಗ್ ನಡೆಸಿದ ದರೋಡೆಕೋರರು ಅವತ್ತು ದೋಚಿದ್ದು ತೊಂಬತ್ಮೂರು ಲಕ್ಷ ರೂಪಾಯಿಗಳನ್ನ. ಇದಾದ ಮಾರನೇ ದಿನ ನಡೆದಿದ್ದು ಮಂಗಳೂರು ಬ್ಯಾಂಕ್ ದರೋಡೆ. ಹದಿನೆಂಟಕ್ಕೂ ಹೆಚ್ಚು ಕಿಲೋಗ್ರಾಂ ಚಿನ್ನವನ್ನ ಲೂಟಿ ಮಾಡಿದ ತಮಿಳುನಾಡು ಮೂಲದ ದರೋಡೆಕೋರರ ಹೆಡೆಮುರಿ ಕಟ್ಟಿದ್ದು ಮಂಗಳೂರು ಪೊಲೀಸ್. ಹದಿನೆಂಟಕ್ಕೆ ಹದಿನೆಂಟು ಕೆಜಿ ಚಿನ್ನ ಡಾಕುಗಳಿಂದ ವಶಪಡಿಸಿಕೊಂಡಿದ್ದೂ ಆಗಿದೆ. ಆದ್ರೆ ಈ ಬೀದರ್ ದರೋಡೆಕೋರರ ಸಣ್ಣ ಸುಳಿವೂ ಇಲ್ಲವಲ್ಲ. ಹಾಗೆ ನೋಡಿದ್ರೆ ಜನವರಿ ಹದಿನಾರರಂದು ಬೀದರ್ ದರೋಡೆ ನಡೆಸಿದ ಬಳಿಕ ಅಂದು ಸಂಜೆಯೇ ಹೈದರಾಬಾದಲ್ಲಿ ಟ್ರಾವೆಲ್ ಕಂಡಕ್ಟರ್ ಮೇಲೂ ಶೂಟ್ ಮಾಡಿದ್ದು ಓರ್ವ ದರೋಡೆಕೋರ. ಅಲ್ಲಿಂದ ಆಟೋದಲ್ಲಿ ಸಿಕಂದ್ರಾಬಾದ್ ರೈಲ್ವೆ ಸ್ಟೇಷನ್ ತಲುಪಿದ ಇಬ್ಬರೂ ದರೋಡೆಕೋರರು ಅಲ್ಲಿಂದಾಗಿದ್ದು ಗಾಯಬ್. ಅವತ್ತು ತಲೆ ಮರೆಸಿಕೊಂಡಿವರಿಬ್ಬರು ಈವರೆಗೂ ಸಿಕ್ಕಿಲ್ಲ. ಮೂರು ರಾಜ್ಯಗಳಲ್ಲಿ ಈ ಇಬ್ಬರಿಗೂ ಎಷ್ಟೇ ಟಾರ್ಚ್ ಹಿಡಿದ್ರು ಇವರಿಬ್ಬರ ಅಡಗುತಾಣ ಸಿಕ್ಕಿಲ್ಲ. ಹೈಟೆಕ್ ತಂತ್ರಜ್ಞಾನ ಬಳಸಿಕೊಂಡು ಬೀದರ್ ದರೋಡೆಕೋರರ ಪತ್ತೆಗೆ ಮುತುವರ್ಜಿ ವಹಿಸಿದ ಬಗ್ಗೆ ಗೃಹ ಸಚಿವರು ಹೇಳಿದ್ರು. ಇದಿನ್ನೂ ಫಲ ಕೊಟ್ಟಿಲ್ಲ. ಅದಾಗಲೇ ವಿಜಯಪುರ ದರೋಡೆಕೋರರನ್ನು ಹಿಡಿದ ಪೊಲೀಸರಿಗೆ ನಿಜಕ್ಕೂ ತಲೆನೋವಾಗಿದ್ದು ಬೀದರ್ ಎಟಿಎಂ ದರೋಡೆಗೈದ ಐನಾತಿಗಳು. ಈ ಇಬ್ಬರ ಕೈಲೇನೋ ದರೋಡೆ ಮಾಡಿದ ತೊಂಬತ್ಮೂರು ಲಕ್ಷ ರೂಪಾಯಿ ಕ್ಯಾಶ್ ಇದೆ. ಮೋಸ್ಟ್ಲಿ ಇದರಲ್ಲಿ ಮೋಜು ಮಸ್ತಿ ಮಾಡ್ತಾನೆ, ದೂರದಲ್ಲೆಲ್ಲೋ ಕಾಲ ಕಳೀತಾ ಇರಬಹುದು ಖದೀಮರು. ಇವರು ಇನ್ಯಾವಾಗ ರಾಜ್ಯ ಪೊಲೀಸರ ಕೈಗೆ ಸಿಗ್ತಾರೋ?